ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಊರಲ್ಲೆಲ್ಲ ಕೆಲಸಗಳೆಲ್ಲ ಮುಗಿಸಿ ಇವಾಗ ನಾನು ಕಂಪ್ಯೂಟರ್ ಟ್ರೈನಿಂಗಿಗೆ ಅರಸೀಕೆರೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಂದರೆ ನಮ್ಮೂರಲ್ಲಿ ಅಡ ಆಟೋಗಳೆಲ್ಲ ಸಿಗೋದು ಕಷ್ಟ. ಗಾರ್ಮೆಂಟ್ಸ್ ಆಟೋ ಬರುತ್ತೆ, ಅದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ. ನಮ್ಮದು ನಾನು ಅಂಗನವಾಡಿಗೆಲ್ಲ ಬಿಟ್ಟು ಚಿಕ್ಕವನಿಗೆಲ್ಲ ತಿನ್ನಿಸಿ ಎಲ್ಲ ರೆಡಿ ಮಾಡಿ ಮನೇಲಿ ತಿಂಡಿ ಎಲ್ಲ ಮಾಡಿ ಕೆಲಸಗಳೆಲ್ಲ ಮುಗಿಸಿ ಬರೋ ಹೊತ್ತಿಗೆ ಟೈಮ್ ಆಗೋಗುತ್ತೆ. ಹಂಗಾಗಿ ಬಂದು ಅಲ್ಲಿ ಏನು ಗಾಡಿಗಳೆಲ್ಲ ಟೂ ವೀಲರ್ ಬರ್ತಾ ಇದ್ದಾವಲ್ಲ, ಅದು ಹತ್ತಿ ಇಲ್ಲಿ ಕೋಡಿಹಳ್ಳಿನೋ ಕೆಲ್ಲಂಗೆರೆಗೋ ಅಲ್ಲಿಗೆ ಬಂದು ಅಲ್ಲಿಂದ ಆಟೋಗಳನ್ನ ಇಟ್ಕೊಂಡು ಅಥವಾ ಬೈಕ್ಗಳು ಇಟ್ಕೊಂಡು ಬರಬೇಕಾಗುತ್ತೆ. ಒಬ್ಬರು ಬಂದರು ಕೋಡಿಹಳ್ಳಿವರೆಗೂ ಬಿಟ್ಟರು. ಕೋಡಿಹಳ್ಳಿ ಈ ಕಡೆ ಅಂಡರ್ ಪಾಸ್ ಥರ ಇದೆಯಲ್ಲ, ಆ ಥರ ಅಲ್ಲಿ. ಸರಿ ಆಯಿತು ಅಂತ ಅಂದರೆ ಸಾರಿ, ಫ್ಲೈ ಓವರ್ ಇದೆಯಲ್ಲ ಅಲ್ಲಿ. ಆಮೇಲೆ ಅದಾದಮೇಲೆ ಅಲ್ಲಿಂದ ಮತ್ತೆ ಬೈಕ್ ಇಟ್ಕೊಂಡು ಅರಸೀಕೆರೆಗೆ ಹೋಗಿ ಅಲ್ಲಿಂದ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿದ್ದು. ನೆಕ್ಸ್ಟ್ ಇಲ್ಲೇ ನಮ್ಮದು ಪಕ್ಕದ ಊರು ಅಗ್ರಹಾರ ಅಂತ, ಅಲ್ಲಿ ಊರಹಬ್ಬ ಮಾಡಿದರು. ಹಂಗಾಗಿ ಮಟನ್ ಊಟಕ್ಕೆ ಹೋಗಿದ್ವಿ. ನೈಟಿಂದು ಶೇರ್ ಮಾಡಿಕೊಂಡೆ ಅರಸೀಕೆರೆ ಹತ್ರ ಎಲ್ಲ ನೈಟ್ ಹೊತ್ತಲ್ಲಿ ಲೈಟಿಂಗ್ಸ್ ಎಲ್ಲ ಕೆರೆ ಏರಿ ಮೇಲೆ ಯಾವ ರೀತಿ ಇರುತ್ತೆ ಅಂತ. ಚೆನ್ನಾಗಿತ್ತು. ಇನ್ನೊಂದು ಸಲ ಯಾವಾಗಾದರೂ ಶೇರ್ ಮಾಡ್ತೀನಿ. ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಕೊಂಡೆ. ಇನ್ನು ಅಂದರೆ ನಾನು ಇದರಲ್ಲಿ ಒಂದು ಎರಡು ಮೂರು ದಿವ್ಸದ ಬ್ಲಾಗನ್ನು ಶೇರ್ ಮಾಡಿದ್ದೀನಿ. ಹಂಗಾಗಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಎಲ್ಲ ದಿನದ್ದು ವೀಡಿಯೋಸ್ ಮಾಡಿದ್ದೀನಿ. ಇಂತಿಂಥ ದಿನದ್ದು ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ, ಅದಕ್ಕೆ ಎಲ್ಲ ಕೂಡ ಮಿಕ್ಸಿಂಗಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಮತ್ತು ಮಾರ್ನಿಂಗು ಕಾಫಿ ಗೀಫಿ ಎಲ್ಲ ಕುಡಿದು ಅದಾದಮೇಲೆ ಈಗ ಒಬ್ರದ್ದು ಗಾಡಿ ಇತ್ತು. ಅಂದರೆ ಈಗ ಯಾರ್ದಾದ್ರು ಈಗ ಆಟೋ ಸಿಗಲಿಲ್ಲ ಅಂದರೆ ಯಾರ್ದಾದ್ರು ಬೈಕ್ ಸಿಕ್ಕಿದ್ರೆ ಬೈಕಲ್ಲಿ ಹೋಗೋದು, ಈ ರೀತಿ ಬೈಕಲ್ಲಿ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ತಾ ಕೆಲಂಗೆರೆ ಊರು ಇದು. ಇಲ್ಲಿ ಹಂಗೆ ಮನೆಗಳೆಲ್ಲ ಇರುತ್ತಲ್ಲ, ಹಂಗೆ ಶೂಟ್ ಮಾಡ್ಕೊಂಡು ಹೋದೆ. ಹೆಂಗೆಂಗೆಲ್ಲ ಹೋಗ್ತೀವಿ ನಾವು ಸಿಸ್ಟಮ್ ಕಲಿಯೋದಕ್ಕೆ. ಈ ಹಳ್ಳಿ ಸೈಡಲ್ಲಿ ಬಸ್ ಬೇರೆ ಇಲ್ವಾ ಫ್ರೆಂಡ್ಸ್. ಈ ಸಂಜೆ ಒಂದು ಬಸ್ ಬರುತ್ತೆ ಐದು ಕಾಲಿಗೆ, ಅದು ಅಮಾವಾಸ್ಯೆ ಹುಣ್ಣಿಮೆಗೆ ಬರುತ್ತೆ ಒಂದೊಂದು. ವಾರದಲ್ಲಿ ಎರಡು ದಿನ ಮೂರು ದಿನ ಈ ರೀತಿ ಬರುತ್ತೆ, ಮೂರು ದಿನ ಬರೋಲ್ಲ ಅಷ್ಟೇ, ಇನ್ಯಾವುದೂ ಇಲ್ಲ. ಬೆಳಗ್ಗೆ ಒಂದು ಎಂಟು ಕಾಲಿಗೆ ಎಂಟೂವರೆಗೇನೋ ಬರುತ್ತಂತೆ. ಅದು ಏನು ಮ್ಯಾಕ್ಸಿಮಮ್ ಒಂದು ವಾರದಲ್ಲಿ ಎರಡು ದಿನ ಬರ್ಬೋದು ಅಷ್ಟೇ. ಇದು ಬಿಟ್ಟರೆ ಬಸ್ಗಳನ್ನ ನೆಚ್ಕೊಂಡು ನಾವೇನಾದರೂ ಹೋಗ್ತೀವಿ ಅಂದರೆ ಅದು ನಿಜವಾಗ್ಲೂ ಹೋಗೋದಕ್ಕಾಗಲ್ಲ, ಸುಳ್ಳದು. ನಾನು ನೋಡಿ ಮಾ ಡೈಲಿ ಇದೇ ರೊಟೀನ್ ಇರುತ್ತೆ. ಹಬ್ಬ ಹುಣ್ಣಿಮೇಲೆ ರಜೆ ಇರುತ್ತೆ, ಅದು ಬಿಟ್ಟರೆ ಭಾನುವಾರ ಸಂಡೇ ಅಂತೂ ರಜೆ ಇದ್ದೇ ಇರುತ್ತೆ. ಅಂಥ ಟೈಮ್ಗಳಲ್ಲಿ ನಾವು ಹೋಗೋದಿಲ್ಲ. ಬಂದು ಕಂಪ್ಯೂಟರು ನೋಡಿ, ಮಾರ್ಕ್ಸ್ ಕಾರ್ಡ್ ಎಂಟ್ರಿ ಬರುತ್ತಲ್ಲ, ಅದನ್ನು ನಾನು ಟೈಪ್ ಮಾಡ್ತಾಯಿದ್ದೆ. ಮಾರ್ಕ್ಸ್ ಕಾರ್ಡ್ ಎಂಟ್ರಿ ಟೈಪಿಂಗ್ ಕೊಟ್ಟಿದ್ದರು, ಹಂಗಾಗಿ ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ.
ಸ್ವಲ್ಪನೇ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ಯಾಕಂದರೆ ನಾವು ಹೋಗೋದು ಕಲಿಯೋದಕ್ಕೆ ಅಂತ ಆದಷ್ಟು ಕಮ್ಮಿ ಟೈಮ್ ತಗೊಂಡು ಜಾಸ್ತಿ ಪ್ರಾಕ್ಟೀಸ್ನ ಮಾಡಬೇಕು. ಅಂದರೆ ಟೈಮು ಕಮ್ಮಿನೇ ಇರೋದು ನಮಗೆ ಹೋಗೋದಕ್ಕೆ. ಊರ ಕಡೆ ಎಲ್ಲ ಗೊತ್ತಲ್ಲ, ಏನು ಇವಾಗ ಮದುವೆ ಆಗಿ ಮಕ್ಕಳಾಗೆಲ್ಲ ಇದಾದಮೇಲೆ ಮಕ್ಕಳು ಭವಿಷ್ಯ ನೋಡ್ದಲೇ ಇವ್ರು ಇವಾಗ ಕಲಿಯೋಕೆ ಹೋಗ್ತವ್ರೆ ಅನ್ನೋ ಜನಗಳಿರ್ತಾರೆ. ಅವ್ರುಗಳ ಮಧ್ಯೆ ನಾವು ಹೋಗ್ತಾನೇ ಇದ್ದರೆ ಪ್ರಾಕ್ಟೀಸಿಗೆ ಆವಾಗ ಅದೇನೋ ಆಡಿಕೆಯವ್ರ ಮಾತಿಗೆ ನಮ್ಮ ಜೀವನ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ಆ ಥರ ಆಗೋದು ಬೇಡ ಅಂತ ಇರೋದು ಟಮ್ ಸ್ವಲ್ಪ ಕಮ್ಮಿ ಟೈಮು ಜಾಸ್ತಿ ಪ್ರಾಕ್ಟೀಸ್ ಮಾಡಿ ಬೇಗ ಕಲ್ತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋ ಅಂಥದ್ದು. ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ನಮ್ಮ ಮನೆ ಹತ್ರ ಹೂವು ಈ ರೀತಿ ಇತ್ತು, ಹಾಗಾಗಿ ಹೂವು ಎಲ್ಲ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಯಾವಾಗಲೂ ಒಂದು ಒಂದು ಐದಾರು ರೋಸ್ ಬಿಡುತ್ತೆ ಡೈಲಿ. ಮನೆ ಮುಂದೆ ತುಂಬ ಗಲೀಜಾಗಿತ್ತು ಫ್ರೆಂಡ್ಸ್, ಎಲ್ಲನೂ ನೀಟ್ ಮಾಡಿ ಅಲ್ಲಿ ಹುಳ ಹಪ್ಪಟೆ ಎಲ್ಲ ಮನೆ ಒಳಗಡೆ ಬಂದುಬಿಡೋದು. ತಗ್ಗೇನಿಲ್ಲ ಅಂದರೆ ಪೂರ್ತಿ ಕೆಳಗಡೆ ಇದೆ ನಮ್ಮದು. ಹಾಗಾಗಿ ಮನೆ ಏನಾದರೂ ಜರಿ ಆಗಿರ್ಬೋದು, ಔರಾಣಿ ಆಗಿರ್ಬೋದು ಎಲ್ಲ ಮನೆ ಒಳಗಡೆ ಬಂದುಬಿಡೋದು. ಅದಕ್ಕೆ ಮನೆ ಮುಂದೆ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡು ಗಲೀಜು ಥರ ಇತ್ತು. ಅದಕ್ಕೆ ಬೆಂಕಿ ಇಟ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೆ. ಈ ಥರ ಎಲ್ಲನೂ ಪೂರ್ತಿ ಉರಿದೋಗುತ್ತೆ ಅಂದ್ಕೊಂಡೆ, ಅರ್ಧ ಬರ್ಧ ಅರ್ಧ ಬರ್ಧ ಎಲ್ಲ ಉರಿದೋಗಿತ್ತು. ಇನ್ನು ನಾನು ನೈಟ್ಗೆ ನೋಡಿ ರಾಗಿ ಮುದ್ದೆ ಮಾಡಿ ಇದು ಕರ್ಮೀನು ಹುರಿದ್ಬಿಟ್ಟು ಮಸಾಲೆ ರುಬ್ಬಿ ಈ ರೀತಿ ಸಾಂಬಾರನ್ನ ಮಾಡಿದ್ದೆ. ನೋಡಿ ಈ ಥರ ಇದೆ ಕರ್ಮೀನು ಸಾಂಬಾರು. ಇನ್ನೂ ಅವರೆಕಾಳು ಎಲ್ಲ ಇತ್ತು, ಅದನ್ನ ಹಾಕೇನು ಮಾಡಲಿಲ್ಲ. ಕೆಲಸಗಳು ಜಾಸ್ತಿ ಇರುತ್ತಲ್ಲ ಫ್ರೆಂಡ್ಸ್. ನಾನು ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಬಂದಾದ್ಮೇಲೂ ಬಟ್ಟೆ ತೊಳೆಯೋದು, ಮಕ್ಕಳನ್ನ ಇದು ಸುಧಾರಿಸೋದು, ಅದಾದಮೇಲೆ ನಾ ಬೇರೆ ಏನೇನೋ ಕೆಲಸಗಳಿರ್ತವೆ. ನಮ್ಮ ಅತ್ತೆ ನೋಡ್ಕೊತಾ ಇರ್ತಾರೆ ನಾನು ಕಂಪ್ಯೂಟರ್ ಕ್ಲಾಸ್ಗೆ ಹೋದಂಗೆ ಮಕ್ಕಳನ್ನ. ಅದಾದಮೇಲೆ ನಾನು ನಮ್ಮ ಅತ್ತೆ ಬಂದು ಮಲ್ಕೊತಾರೆ. ನಾನು ಬಂದಾದಮೇಲೆ ನನ್ನ ಮಕ್ಳನ್ನ ಇದು ಮಾಡಿಕೊಂಡು ಆಮೇಲೆ ಮಕ್ಳು ಏನಾರು ಮಲ್ಕೊಂಡ್ರೆ ನಾನು ಬಟ್ಟೆ ಗಿಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಈ ರೀತಿ ನಾನು ಮಾಡ್ಕೊಳ್ತೀನಿ. ಹಾಗಾಗಿ ನೈಟ್ಗೆ ಬೇಗ ಆಗೋ ಥರ ಕರ್ಮೀನು ಸಾರನ್ನೇ ಮಾಡಿದ್ದೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲನೂ ಕೂಡ ಇವಾಗ ಪುಳಿಯೋಗರೆ ಗೊಜ್ಜನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಟಿಫನ್ನಿಗೆ. ಸ್ವಲ್ಪ ಅವ್ರಿಗೆ ಹುಳಿ ಜಾಸ್ತಿ ಇಷ್ಟ, ಹುಳಿ ಐಟಮ್ ಇರುವಂತಹ ಅಡುಗೆಗಳು ಅದೆಲ್ಲನೂ ನಮ್ಮ ಅತ್ತೆ ಅವ್ರಿಗೆ ಇಷ್ಟ ಆಯ್ತದೆ. ಅದು ಹಾಗಾಗಿ ನನಗೂ ಬೇಗ ಕ್ವಿಕ್ಕಾಗಿ ಆಗುವಂಥ ಅಡುಗೆ ತಿಂಡಿಗಳನ್ನ ನಾನು ಆದಷ್ಟು ಬೇಗ ಮಾಡ್ಕೊಳ್ತೀನಿ. ಬೇಗ ಬೇಗ ಪುಳಿಯೋಗರೆ ಗೊಜ್ಜನ್ನು ಮಾಡ್ತಿದ್ದೀನಿ. ಅಂದರೆ ಪುಳಿಯೋಗರೆ ಗೊಜ್ಜು ಇನ್ನೇನು ಹುಣಸೆ ಹುಳಿ ಕಿವುಚ್ತೀನಿ, ಅದಾದಮೇಲೆ ಬೆಳ್ಳುಳ್ಳಿ ಜಜ್ಕೊತೀನಿ. ಇನ್ನು ಸಾಸಿವೆ, ಕರಿಬೇವು, ಕರಿಬೇವು ಇಲ್ಲಿ ಇಲ್ಲ, ತರಬೇಕು. ಕರಿಬೇವು ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕಡಲೆ ಬೀಜನ ಕಡಲೆ ಬೇಳೆನ ಹಾಕೊಂಡು ಫ್ರೈ ಮಾಡಿಕೊಂಡು ಅದಾದ ನಂತರ ಬೆಳ್ಳುಳ್ಳಿನೂ ಫ್ರೈ ಮಾಡ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಏನು ಹುಣಸೆ ಹುಳಿ ಇದು ಮಾಡ್ಕೊಂಡಿರ್ತೀವಿ ಅದನ್ನು ಕುದಿಯೋದಕ್ಕೆ ಹಾಕ್ಕೊತೀನಿ. ಕುದೀತಾ ಕುದೀತಾ ಅದಕ್ಕೆ ಸ್ವಲ್ಪ ಸಾಲ್ಟು, ಆಮೇಲೆ ಬೆಲ್ಲದ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಅದೇ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕಿದರೆ ಜಾಸ್ತಿ ಏನು ಚಿಲ್ಲಿ ಪೌಡರ್ ಹಾಕೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಹಾಕ್ತೀನಿ. ಅದಾದಮೇಲೆ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಬೆಲ್ಲದ ಪೌಡರ್ ಹಾಕಿರ್ತೀನಿ, ಅದ್ರ ಜೊತೆಗೆ ತೆಂಗಿನ ತುರಿನೂ ಹಾಕಿ ಅದಾದಮೇಲೆ ಪುಳಿಯೋಗರೆ ಪೌಡರ್ನ ಹಾಕಿ ಚೆನ್ನಾಗಿ ಇನ್ನೊಂದೆರಡು ಸತಿ ಕುದಿಸ್ತೀನಿ. ಕುದ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ತೀನಿ ಅಷ್ಟೇ. ಇನ್ನೊಂದು ಪುಳಿಯೋಗರೆ ಗೊಜ್ಜು ಇಷ್ಟೇ, ಇನ್ನೇನು ಜಾಸ್ತಿ ನಾನು ಅದಕ್ಕೆ ತೀರಾ ಬೇರೆ ಏನೂ ಹಾಕೋದಕ್ಕೆ ಹೋಗೋಲ್ಲ, ಇಷ್ಟೇ ಮಾಡೋದು. ನಾನು ಗೊಜ್ಜು ಕಲ್ಸೋದಕ್ಕೆ ಹೋಗೋದಿಲ್ಲ. ಪುಳಿಯೋಗರೆನ ರ ಸಪ್ರೇಟ್ ರೈಸ್ ಮಾಡಿರ್ತೀನಲ್ಲ, ಅದಕ್ಕೆ ಗೊಜ್ಜನ್ನು ಹಾಕ್ಕೊಂಡು ತಿನ್ನೋ ಅಂಥದ್ದು. ಯಾಕಂದರೆ ಗೊಜ್ಜು ಎರಡು ದಿನ ಬರುತ್ತೆ, ನಾನು ಎರಡು ಪ್ಯಾಕೆಟ್ ಹಾಕಿರ್ತೀನಲ್ವ, ಎರಡು ದಿನ ಬರುತ್ತೆ. ಅವರು ನಾನು ಎತ್ತಿಕ್ಕಿರ್ತೀನಿ, ನಮ್ಮ ಅತ್ತೆ ಯಾವಾಗಾರ ಮುದ್ದೆ ತಿಂದು ಬೇಜಾರಾದಾಗ ಸ್ವಲ್ಪ ರೈಸಿಗೆ, ಬಿಸಿ ರೈಸಿಗೆ ಗೊಜ್ಜು ಹಾಕೊಂಡು ತಿಂತಾರೆ. ಹಂಗಾಗಿ ಗೊಜ್ಜನ್ನು ಎರಡು ದಿನ ಆಗಂಗೆ ಮಾಡಿರ್ತೀನಿ, ಅದೇನು ಅಳ್ಸೋಗೋದಿಲ್ವಲ್ಲ ಫ್ರೆಂಡ್ಸ್. ಹಂಗಾಗಿ ಹಾಂ ಒಂದು ಸತಿ ಅನ್ನಿಸ್ಬಿಡ್ತು ಫ್ರೆಂಡ್ಸ್, ಕೂದಲು ಯಾಕಾದರೂ ಕಟ್ ಮಾಡಿಸಿದ್ನೋ ಅಂತ ಅಂದ್ಬಿಟ್ಟು. ಇವಾಗ ತುರುಬು ಕಟ್ಟೋಕ್ಕೂ ಆಗಲ್ಲ, ಹಂಗೂ ಮಾಡೋಕ್ಕಾಗಲ್ಲ, ಹೆಂಗೆಂಗೋ ಕಾಣುತ್ತೆ. ಬಟ್ ಆಮೇಲೆ ಎಲ್ಲಾರು ಹೋಗ್ಬೇಕಾರೆ ಹಂಗೆ ಹೇರ್ ಸ್ಟೈಲ್ ಹಾಕೋಬೇಕು, ಹಿಂಗೆ ಹೇರ್ ಸ್ಟೈಲ್ ಹಾಕೋಬೇಕು ಅನ್ನೋದೇನಿಲ್ಲ. ಒಂದೇ ಒಂದು ಬನಾನ ಚೆನ್ನಾಗಿ ಬಾಚ್ಕೊಂಡು ಒಂದೇ ಒಂದು ಬನಾನ ಕ್ಲಿಪ್ ಹಾಕ್ಕೊಂಡು ಹೊರಟ್ರೆ ಅಷ್ಟೇ, ನಮ್ಮದು ಮುಗ್ದೋಯ್ತು, ಚೆನ್ನಾಗಿ ಕಾಣುತ್ತೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅಂದರೆ ನಮ್ಮ ಇದಕ್ಕೆ ಯಾವುದು ಕೆಲಸಗಳಿಗೆ ಮುಂಚೆ ಯಾರೂ ಕೂಡ ಅಡ್ಜಸ್ಟ್ ಮಾಡ್ಕೊತಾ ಇರಲಿಲ್ಲ. ಇವಾಗ ಸಂದರ್ಭಗಳು, ಸನ್ನಿವೇಶಗಳು ಅವ್ರುಗಳ್ನ ನಮ್ಗಳ್ನ ಅಂಡರ್ಸ್ಟ್ಯಾಂಡಿಂಗಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಸಹಕರಿಸಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಸಿಚುಯೇಷನ್ ಹಂಗಿರ್ತವೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹುಷಾರಿಲ್ದಾಗ ಎಲ್ಲನೂ ಮಾಡ್ಕೊಂಡಿದ್ದೀವಿ, ನೋಡ್ಕೊಂಡಿದ್ದೀವಿ. ಏಜ್ ಆದಮೇಲೆ ಅವ್ರು ಏನೇ ಅನ್ನಲಿ, ನಾಲ್ಕು ಮಾತು ಅನ್ನಲಿ, ನಾವು ನೋಡ್ಕೋಬೇಕಾಗಿದ್ದ ಕರ್ತವ್ಯ ನಾವು ನೋಡಿಕೊಳ್ಳೇಬೇಕು. ಇಲ್ಲ ಅಂದಿದ್ದರೆ ನಾನು ಇಷ್ಟೊತ್ತಿಗೆ ಯಾವಾಗಲೂ ನಾನು ಯಾಕೆ ನೋಡ್ಕೋಬೇಕು, ನಾನು ಯಾಕೆ ಮಾಡಬೇಕು ಅಂತ ಹೋಗ್ತಾಯಿದ್ದೆ. ಎಷ್ಟಾರ ಅನ್ನಲಿ, ಎಷ್ಟಾರ ಮಾಡಲಿ, ನಾನು ಕೆಲವೊಬ್ಬ ಅಂದರೆ ಎಲ್ರಿಗೂ ಅಷ್ಟೇ, ಪ್ರತಿಯೊಂದು ಸೊಸೆದಿರಿಗೂ ಅಷ್ಟೇ ಹೇಳೋದು, ನಮಗೂ ಕೂಡ ಮಕ್ಕಳಿದ್ದಾರೆ, ನಮಗೂ ಏಜ್ ಆಗುತ್ತೆ ಮುಂದಕ್ಕೆ, ಆಯಿತಾ. ನಮಗೂ ಸೊಸೆದಿರು ಅಂತ ಬರ್ತಾರೆ, ಮಕ್ಕಳಂತ ಹೆಣ್ಮಕ್ಳಂತ ಇರ್ತಾರೆ. ಈ ರೀತಿ ಆದಾಗ ನಾವು ಇವ ನಮ್ಮ ಪ್ರೆಸೆಂಟ್ ಈಗ ಅವ್ರದ್ದು ಹೆಂಗಿದೆ, ನೆಕ್ಸ್ಟು ನಮ್ಮದು ಹಂಗೆ ಬರ್ಬೋದು. ಹಂಗಾಗಿ ನಮ್ಮ ನಾಳೆ ದಿನ ಹೆಂಗಾರ ಇರಲಿ, ಚೆನ್ನಾಗಿ ದೇವ್ರೊಬ್ಬ ಇರ್ತಾನೆ, ಚೆನ್ನಾಗಿ ನೋಡ್ಕೋಬೇಕು ಆ ವ್ಯಕ್ತಿಗಳನ್ನ. ಅಂದರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬಂದು ಸೇವೆ ಮಾಡೋ ಅಂಥದ್ದು ಈ ರೀತಿ ನಾವು ಮಾಡ್ಕೊಳೋಣ ಅಷ್ಟೇ ಹೇಳೋದು. ನಾಲ್ಕು ಜನ ಏನೋ ಅಂತಾರೆ ಅನ್ನೋದಕ್ಕೆ ಮಾಡೋದು ಬೇಡ. ಜನ ಮೆ ಅಂದರೆ ಜನ ಮೆಚ್ಚಲಿ ಅಂತ ನಾವು ಕೆಲಸ ಮಾಡೋದು ಬೇಡ, ದೇವ್ರು ಮೆಚ್ಚಲಿ ಅಂತ ಕೆಲಸ ಮಾಡೋಣ. ಜನಕ್ಕೆ ನಾವು ಎಲ್ಪ್ ಮಾಡಿದ್ರೆ ಮೋಸ ಆಗ್ಬೋದು, ದೇವ್ರಿಗೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮೋಸ ಆಗೋಲ್ಲ. ಕೊನೆ ಟೈಮಲ್ಲಾದರೂ ಕೈ ಹಿಡಿಯುತ್ತದೆ ಅಷ್ಟೇ ನಾನು ಹೇಳೋದು. ಅದೇ ಎಲ್ಲ ಹೆಣ್ಮಕ್ಳು ಸೊಸೆದಿರ್ಗೆ ಹೇಳೋದು ಮೇಯ್ನು, ಎಷ್ಟಾರು ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, ಮಾಡ್ಕೊಂಡೋಗಿ ಅಷ್ಟೇ. ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡ್ಕೊಂಡೋಗಿ. ಎಷ್ಟು ನಿಮ್ಮ ಕೈಯಲ್ಲಿ ಜವಾಬ್ದಾರಿ ತಗೊಂಡು ಅವ್ರುಗಳ್ನ ಅಂದರೆ ಅಂಡರ್ಸ್ಟ್ಯಾಂಡಿಂಗಾಗಿ ಹೋಗೋಕ್ಕಾಗುತ್ತೆ ಅಷ್ಟು ಹೋಗಿ, ಆಯಿತಾ. ಹಾಗೆಯೇ ಪುಳಿಯೋಗರೆ ಗೊಜ್ಜು ಕೂಡ ರೆಡಿ ಆಗ್ತಾಯಿದೆ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ನಾನು ಹಂಗೆ ಹೋಗ್ತಾ ಇರೋದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇನ್ನು ಬೆಂಗಳೂರಿಗೆ ಬರ್ತೀರಾ ಬರಲ್ವಾ ಅಂತ ಕೇಳ್ತಾಯಿದ್ರಿ. ಇಲ್ಲ, ಬರೋದಿಲ್ಲ. ಆವಾಗವಾಗ ಬಂದು ಹೋಗ್ತೀನಿ, ಏನಾದ್ರು ಕೆಲಸಗಳಿದ್ದಾವೆ ಬಂದು ಹೋಗ್ತೀನಿ, ಮತ್ತೆ ಏನು ಬರೋದಕ್ಕೆ ಹೋಗೋದಿಲ್ಲ. ಜಾಸ್ತಿ ಅಂದರೆ ಪರ್ಮನೆಂಟಾಗಿ ಇರೋದಕ್ಕೆ ಹೋಗೋದಿಲ್ಲ. ಸ್ಕೂಲಿಗೂ ಕೂಡ ಇಲ್ಲೇ ಹಾಕ್ತೀನಿ ಅರಸೀಕೆರೆಯಲ್ಲಿ. ಇನ್ನು ಮೇಯಿಂದ ಅಡ್ಮಿಷನ್ ಸ್ಟಾರ್ಟ್ ಅಲ್ವಾ, ಹಂಗಾಗಿ ಸ್ಕೂಲ್ನೆಲ್ಲ ಸರ್ಚ್ ಮಾಡ್ತೀನಿ. ಎಲ್ಲಿ ಏನು ಸ್ಟ್ರೆಂತ್ ಕಮ್ಮಿ ಇರುತ್ತೆ ಅಲ್ಲಿ ನಾನು ಸ್ಕೂಲಿಗೆ ಹಾಕ್ತೀನಿ. ಸ್ಟ್ರೆಂತ್ ಕಮ್ಮಿ ಇದ್ದರೆ ಮಕ್ಕಳಿಗೆ ಟೀಚರ್ಸ್ಗಳೆಲ್ಲ ಜಾಸ್ತಿ ಅಂದರೆ ಮಕ್ಳ ಕಡೆ ಗಮನ ಕೊಡ್ತಾರೆ, ಮಕ್ಳಿಗೆ ಓದಿಸೋದಾಗಿರ್ಬೋದು ಎಲ್ಲನೂ ಮಾಡ್ತಾರೆ. ಅದಾದಮೇಲೆ ಅವಕ್ಕೆ ತಿನ್ನಿಸೋದಾಗಿರ್ಬೋದು ಅದೆಲ್ಲನೂ ಆಯಮ್ಮಂದಿರಿಗೆ ಚೆನ್ನಾಗಿ ಅರ್ಥ ಆಗೋ ಹಾಗೆ ಹೇಳ್ತಾರೆ. ಮಕ್ಳ ಕಡೆ ಚೆನ್ನಾಗಿ ಗಮನ ಕೊಡ್ತಾರೆ. ಕಮ್ಮಿ ಸ್ಟ್ರೆಂತ್ ಇದ್ದರೆ, ಜಾಸ್ತಿ ಸ್ಟ್ರೆಂತ್ ಇದ್ದರೆ ಒಂಥರ ಸಂತೆ ಆದಂಗೆ ಆಗುತ್ತೆ. ಅದಕ್ಕೆ ಕಮ್ಮಿ ಎಲ್ಲಿ ಸ್ಟ್ರೆಂತ್ ಇರುತ್ತೆ ಅಲ್ಲಿಗೆ ಹಾಕ್ತೀನಿ. ಅವನಿಗೆ ಮಾತು ಕೂಡ ಕಮ್ಮಿ ಇದೆ ಅಲ್ವಾ, ಹಂಗಾಗಿ ಸ್ಕೂಲ್ಗೆ ಹೋಗ್ತಾ ಹೋಗ್ತಾ ಆ್ಯಕ್ಟಿವ್ ಆಗಿರ್ತಾನೆ. ಇಲ್ಲಿ ಊರಲ್ಲಿ ಒಂಥರ ಒಡ್ಡ ಆಗಿಬಿಟ್ಟಿದ್ದಾನೆ. ಅಂಗನವಾಡಿಗೆ ಹೋಗ್ತಾನೆ, ಅದಾದಮೇಲೆ ಊರು ಸುತ್ಕೊಂಬರ್ತಾನೆ, ಮನೇಲಿ ಒಂದು ಕ್ಷಣ ಇರೋದಿಲ್ಲ ಅವನು. ಆ ರೀತಿ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ, ಈ ರೀತಿ ಆಗಿಬಿಟ್ಟಿದೆ. ಹಂಗಾಗಿ ಅವನ್ನ ಸ್ಕೂಲ್ಗೆ ಹಾಕಿದ್ರೆ ಸ್ವಲ್ಪ ಡೀಸೆನ್ಸ್ ಅನ್ನೋದು ಬರುತ್ತೆ, ಅದಕ್ಕೆ ಹಾಕ್ತೀನಿ. ತುಂಬ ಚೆನ್ನಾಗಿ ಓದ್ತಾನೆ ಫ್ರೆಂಡ್ಸ್, ಎಲ್ಲ ನೀಟಾಗಿ ಹೇಳೋದಾಗಿರ್ಬೋದು ಎಲ್ಲ ಮಾಡ್ತಾನೆ. ಇವಾಗೆಲ್ಲ ಊರಿಗೆ ಬಂದಾದ್ಮೇಲೆ ಮರ್ತೋಗ್ಬಿಟ್ಟವನೆಲ್ಲನೂ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಓದೋ ಮಕ್ಕಳನ್ನ ಓದಿಸಿದ್ರೆ ನಮಗೆ ಒಳ್ಳೆಯದು ಮುಂದಕ್ಕೆ. ಅವ್ರು ಕೆಲ್ಸಕ್ಕೆ ಹೋಗ್ತಾರೋ ಅವ್ರು ಸಂಬಳ ತರ್ತಾರೋ ಅದೆಲ್ಲ ಬೇಡ, ಅವ್ರಿಗೆ ಅವರೇ ಬುದ್ಧಿ ಬಂದಮೇಲೆ ದೊಡ್ಡೋರಾದಮೇಲೆ ಅವ್ರಿಗೆ ಅರ್ಥ ಆಗುತ್ತೆ. ಆವಾಗ ನಾವು ಓದಿಸಿರೋ ತಕ್ಕನಾಗೆ ಅವ್ರಿಗೇನೋ ಒಂದು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅಲ್ಲಿವರೆಗೂ ನಾವು ಮಕ್ಕಳನ್ನ ಬೆಳೆಸಬೇಕು, ನೋಡಬೇಕು, ದೊಡ್ಡವ್ರು ಮಾಡಬೇಕು, ಮಾಡೋಣ. ಹಾಗೆಯೇ ಫ್ರೆಂಡ್ಸ್, ಈ ಸಿಂಟೆಕ್ ಬಗ್ಗೆ ನಾನು ಹೇಳ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ ಎಲ್ಲನೂ ಕೂಡ ಡೀಟೇಲಾಗಿ ಹೇಳ್ತೀನಿ. ಯಾಕಂತಂದರೆ ಫಸ್ಟು ನೀರಿರಲಿಲ್ಲ, ನೀವು ವೀಡಿಯೋಸಲ್ಲೆಲ್ಲ ನೋಡಿದ್ದೀರ. ಹಂಗಾಗಿ ನಾನು ಏನು ಎತ್ತ ಅಂತಂದ್ಬಿಟ್ಟು ನೆಕ್ಸ್ಟ್ ಬ್ಲಾಗಲ್ಲಿ ಫುಲ್ ಡೀಟೇಲಾಗಿ ನಾನು ಹೇಳ್ತೀನಿ. ನಿಮಗೂ ಕೂಡ ಕೆಲವು ಹಳ್ಳಿ ಸೈಡವ್ರಿಗೆ ಎಲ್ಪ್ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ನಲ್ಲ ಆಗಲೇ, ನಾನು ಇರುವಂತಹ ಜಾಗದಲ್ಲಿ ಎಲ್ಲಿರ್ತೀನಿ ಅಲ್ಲಿ ನನಗೆ ಅನುಕೂಲಕ್ಕೆ ಹಾಗೆಯೇ ಮಕ್ಕಳ ಅನುಕೂಲಕ್ಕೆ ಏನಾಗುತ್ತೆ ಅದನ್ನು ನಾನು ಮಾಡ್ಕೊಳ್ತೀನಿ ಈ ರೀತಿ. ಹಾಗೆಯೇ ಪಾತ್ರೆ ತೊಳಿತಾ ಇದ್ದೀನಿ ಮನೆ ಮುಂದೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ವೀಡಿಯೋಸ್ನ. ಈ ವಿಡಿಯೋಸು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಆದಷ್ಟು ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ಕೆಲವೊಂದು ಇನ್ನೂ ಆದಷ್ಟು ವೀಡಿಯೋಸು ಶೇರ್ ಮಾಡ್ತಾ ಇರ್ತೀನಿ, ತಪ್ಪದೆ ನೋಡಿ. ಬಟ್ಟೆ ಎಲ್ಲ ತೊಳೆದಾಕಿದ್ದೆ, ನೀರೆಲ್ಲ ಆರಲಿ ಅಂತ ಇಟ್ಟಿದ್ದೀನಿ, ಒಣಗಾಕಬೇಕು ಇನ್ನೂ. ಹಾಗೆಯೇ ಅಂಗಡಿಗೆ ಹೋಗಿ ಬರ್ತಾಯಿದ್ದೆ, ಸ್ವಲ್ಪ ಐಟಮ್ ಇತ್ತು, ಹಂಗಾಗಿ ತರ್ತಾಯಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಶೇರ್ ಮಾಡ್ತೀನಿ. Thank you.